ಬಿಜೆಪಿ ಅವಧಿಯಲ್ಲಿ ಕೋವಿಡ್ ಹಗರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಹಗರಣದ ಬೆನ್ನು ಬಿದ್ದಿದ್ದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಿಬಿಎಂಪಿ ಆರೋಗ್ಯ ಇಲಾಖೆಯ ವಿಶೇಷ ಆಯುಕ್ತ ಕಿಶೋರ್ ವಿಕಾಸ್ ಸುರಾಳ್ಕರ್ ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿ ಅವಧಿಯಲ್ಲಿ ಕೋವಿಡ್ ಹಗರಣ ನಡೆದಿತ್ತು. ಆ ಒಂದು ಹಗರಣಕ್ಕೆ ಇದೀಗ ಟ್ವಿಸ್ಟ್ ಸಿಕ್ಕಿದೆ. ಹಗರಣದ ಬೆನ್ನು ಬಿದ್ದಿತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರ. ಬಿಬಿಎಂಪಿ ಆರೋಗ್ಯ ಇಲಾಖೆಯ ವಿಶೇಷ ಆಯುಕ್ತ ಕಿಶೋರ್ ವಿಕಾಸ್ ಸುರಾಳ್ಕರ್ ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿದ್ದಾರೆ. ನಿವೃತ್ತ ನ್ಯಾಯಮೂರ್ತಿ ಮೈಕಲ್ ಕುನ್ಹಾ ವರದಿಯನ್ನ ಆಧರಿಸಿ ಐಎಎಸ್ ಸೇರಿದಂತೆ ಸುಮಾರು 101 ಅಧಿಕಾರಿಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸಿದ್ದ 101 ಅಧಿಕಾರಿಗಳು ಕೊರೋನಾ ಕಾಲದಲ್ಲಿ ನಡೆದಿದ್ದ ಕೋಟ್ಯಂತರ ಹಣದ ಹಗರಣದ ಬಗ್ಗೆ ತನಿಖೆಗೆ ಆಯೋಗವನ್ನ ಕೂಡ ಸರ್ಕಾರ ರಚಿಸಿತ್ತು. ತನಿಖೆ ನಡೆಸಿ ಸರ್ಕಾರಕ್ಕೆ ಮಧ್ಯಂತರ ವರದಿಯನ್ನ ಕೊಟ್ಟಿದ್ದಾರೆ ಮೈಕಲ್ ಡಿ ಕುನ್ಹಾ. ವರದಿಯಲ್ಲಿ ಕೋವಿಡ್ ನಿರ್ವಹಣೆಯ ವೇಳೆ ವೆಚ್ಚದ ಬಗ್ಗೆ ಅನುಮಾನ ವ್ಯಕ್ತವಾಗಿದೆ. ಇದಕ್ಕೆ ಉತ್ತರ ನೀಡುವಂತೆ ಬಿಬಿಎಂಪಿಯ 101 ಅಧಿಕಾರಿಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ಸದ್ಯ ನೋಟಿಸ್ಗೆ 99 ಅಧಿಕಾರಿಗಳು ಉತ್ತರ ನೀಡಿದ್ದಾರೆ. ಪ್ರಮುಖವಾಗಿ ಎಲ್ಲರೂ ಒಂದೇ ರೀತಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ಕೋವಿಡ್ ಟೈಮ್ನಲ್ಲಿ ಟೆಂಡರ್ ಕರೆಯೋಕ್ ಸಾಧ್ಯವಾಗಿಲ್ಲ. ಆ ದಿನಗಳಲ್ಲಿ ಟೆಂಡರ್ ಮಾಡೋಕೆ ಸಮಯಾವಕಾಶ ಕಡಿಮೆ ಇತ್ತು. ವರದಿ ತಯಾರು ಮಾಡಿ ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಬಿಬಿಎಂಪಿ ಆರೋಗ್ಯ ಇಲಾಖೆಯ ವಿಶೇಷ ಆಯುಕ್ತ ಕಿಶೋರ್ ವಿಕಾಸ್ ಸುರಾಳ್ಕರ್ ಕೊಟ್ಟಿರುವಂತಹ ಹೇಳಿಕೆ ಇದು. ಬಿಜೆಪಿ ಅವಧಿಯಲ್ಲಿ ಕೋವಿಡ್ ಹಗರಣಕ್ಕೆ ಇದೀಗ ಟ್ವಿಸ್ಟ್ ಸಿಗ್ತಾ ಇದೆ. ಹಗರಣದ ಬೆನ್ನು ಬಿದ್ದಂತಹ ರಾಜ್ಯ ಸರ್ಕಾರ ಬಿಬಿಎಂಪಿ ಆರೋಗ್ಯ ಇಲಾಖೆಯ ವಿಶೇಷ ಆಯುಕ್ತ ಕಿಶೋರ್ ವಿಕಾಸ್ ಸುರಾಳ್ಕರ್ ಅವರು ಇದೀಗ ಹೇಳಿಕೆ ಕೊಟ್ಟಿದ್ದಾರೆ. ನಿವೃತ್ತ ನ್ಯಾಯಮೂರ್ತಿ ಮೈಕಲ್ ಕುನ್ಹಾ ವರದಿಯನ್ನ ಆಧರಿಸಿ ಐಎಎಸ್ ಸೇರಿದಂತೆ 101 ಅಧಿಕಾರಿಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ಆ ನೋಟಿಸ್ಗೆ ಇದೀಗ 99 ಅಧಿಕಾರಿಗಳು ಉತ್ತರವನ್ನ ಕೊಟ್ಟಿದ್ದಾರೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸಿದಂತಹ 101 ಅಧಿಕಾರಿಗಳಲ್ಲಿ ಇದೀಗ 99 ಜನ ನೋಟಿಸ್ಗೆ ಉತ್ತರ ಕೊಟ್ಟಿದ್ದಾರೆ. ಕೊರೋನಾ ಕಾಲದಲ್ಲಿ ಕೋಟ್ಯಂತರ ಹಣದ ಹಗರಣ ನಡೆದಿತ್ತು. ಹಗರಣದ ಬಗ್ಗೆ ತನಿಖೆಗೆ ಆಯೋಗವನ್ನ ಕೂಡ ಸರ್ಕಾರ ರಚಿಸಿತ್ತು. ತನಿಖೆ ನಡೆಸಿ ಸರ್ಕಾರಕ್ಕೆ ಇದೀಗ ಮಧ್ಯಂತರ ವರದಿಯನ್ನ ಕೊಟ್ಟಿದ್ದಾರೆ ಮೈಕಲ್ ಡಿ ಕುನ್ಹಾ. ಆ ವರದಿಯಲ್ಲಿ ಕೋವಿಡ್ ನಿರ್ವಹಣೆ ವೇಳೆ ವೆಚ್ಚದ ಬಗ್ಗೆ ಅನುಮಾನ ವ್ಯಕ್ತವಾಗಿದೆ, ಅದಕ್ಕೆ ಉತ್ತರ ಕೊಡಿ ಅಂತ ಹೇಳಿ ಬಿಬಿಎಂಪಿಯ 101 ಅಧಿಕಾರಿಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ಸದ್ಯ ನೋಟಿಸ್ಗೆ 99 ಅಧಿಕಾರಿಗಳು ಉತ್ತರ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಎಲ್ಲರೂ ಒಂದೇ ರೀತಿ ಉತ್ತರ ಕೊಟ್ಟಿದ್ದಾರೆ. ಕೋವಿಡ್ ಟೈಮ್ನಲ್ಲಿ ಟೆಂಡರ್ ಕರೆಯೋಕೆ ಸಾಧ್ಯ ಆಗಿಲ್ಲ. ಆ ದಿನಗಳಲ್ಲಿ ಟೆಂಡರ್ ಮಾಡೋಕೆ ಸಮಯಾವಕಾಶ ಬಹಳ ಕಡಿಮೆ ಇತ್ತು. ವರದಿ ತಯಾರು ಮಾಡಿ ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಬಿಬಿಎಂಪಿ ಆರೋಗ್ಯ ಇಲಾಖೆಯ ವಿಶೇಷ ಆಯುಕ್ತ ಕಿಶೋರ್ ವಿಕಾಸ್ ಕೊಟ್ಟಿರುವಂತಹ ಹೇಳಿಕೆ ಇದು.
ಈಗಾಗಲೇ BBMPಗೆ ನಮಗೆ ಹೆಡ್ ಆಫೀಸ್ ಹೊರತುಪಡಿಸಿ ಇನ್ನು 4 ಝೋನ್ದು ರಿಪೋರ್ಟ್ ಸಲ್ಲಿಕೆ ಆಗಿತ್ತು. ಆ ರಿಪೋರ್ಟ್ ಆಧಾರದ ಮೇಲೆ ಜಸ್ಟಿಸ್ ಕುನ್ಹಾ ಅವ್ರದ್ದು ಏನು ರೆಕಮೆಂಡೇಷನ್ಸ್ ಇತ್ತು ಅದು ಆಧಾರದ ಮೇಲೆ ಟೋಟಲ್ BBMPಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಆಲ್ ಇಂಡಿಯಾ ಸರ್ವಿಸ್ದಾಗಲಿ ಮತ್ತು ನಮ್ಮ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅದೇನು ಆಫೀಸರ್ಸ್ ಇದ್ದರು ಅಂತ 100+ ಆಫೀಸರ್ಸ್ಗೆ ನೋಟಿಸ್ಗಳನ್ನು ನೀಡಲಾಗಿದ್ದು, ಅದರಲ್ಲಿ BBMP ಮಟ್ಟದಲ್ಲಿ ನಾವು 101 ಆಫೀಸರ್ಸ್ಗೆ ನೋಟಿಸಸ್ ನೀಡಿದ್ದೇವೆ. ಅದರಲ್ಲಿ ಇಬ್ಬರು ಜನ ಹೊರತುಪಡಿಸಿ ಉಳ್ಕಿದವರು ಆ ನೋಟಿಸಸ್ಗೆ ಉತ್ತರ ಕೊಟ್ಟಿದ್ದಾರೆ. ಈಗ ಅವರದ್ದು ಉತ್ತರವನ್ನು ಪರಿಶೀಲನೆ ಮಾಡಲಾಗಿ ಎಷ್ಟು ಜನರ ಮೇಲೆ ಮುಂದಿನ ಕ್ರಮ ಕೈಗೊಳ್ಳಬೇಕಾಗ್ತದೆ ಆ ರಿಪೋರ್ಟ್ ರೆಡಿ ಮಾಡುವ ಹಂತದಲ್ಲಿ ನಾವು ಇದ್ದೇವೆ. ಅವ್ರದ್ದು ನೀವು ರ್ಯಾಂಡಮ್ ಆಗಿ ಅವ್ರದ್ದು ಎಕ್ಸ್ಪ್ಲನೇಷನ್ ನೋಡಿದರೆ ಆವಾಗ ಏನು ಕುನ್ಹಾ ಅವ್ರದ್ದು ರೆಕಮೆಂಡೇಷನ್ಸ್ ಇದ್ದಾವೆ, ಆ ರೆಕಮೆಂಡೇಷನ್ ಇಂಪ್ಲಿಮೆಂಟ್ ಮಾಡೋಕ್ಕೆ ಯಾಕೆ ಆಗಿಲ್ಲ ಅದನ್ನು ಉತ್ತರವನ್ನು ಕೊಡೋಕ್ಕೆ ಅವರು ಪ್ರಯತ್ನ ಮಾಡಿದ್ದಾರೆ.
ಅಂದ್ರೆ ಕಾರಣ ಏನು ಕೊಟ್ಟಿದ್ರು ಸರ್ ಪ್ರಮುಖವಾಗಿ?
ಕಾರಣ ಅಂದರೆ ಅದು ರೆಕಮೆಂಡೇಷನ್ ಬೈ ರೆಕಮೆಂಡೇಷನ್ ಬೇರೆ ಬೇರೆ ಇದೆ. ಅದು ನೀವು ಇಂಡಿವಿಜುವಲ್ ಆಗಿ ರೆಕಮೆಂಡೇಷನ್ ವೈಸ್ ಹೋದರೆ ಅದು ಬೇರೆ ಬೇರೆ ರೀಸನ್ ಇದೆ. But it was time of calamity, ಆ ಥರದೇ ಒಂದು ಒಟ್ಟಿಗೆ ಎಲ್ಲರದ್ದು ಹೇಳೋದು.
ಅಂದ್ರೆ ಟೆಂಡರ್ ಕರೆಯಕ್ಕಾಗಿಲ್ಲ ಅಂತ ಏನನ್ನ ಆ ಟೈಮಲ್ಲಿ ಆಚೆ
ಅದು ಒಂದು ಪಾರ್ಟ್ ಆಯಿತು. There are many different kinds of observations. ಅದನ್ನು ಬೇರೆ ಪ್ರತಿಯೊಬ್ಬರಿಗೆ ಯಾವ್ಯಾವ ಥರ ಅಬ್ಸರ್ವೇಷನ್ ಇದೆ ಅದಕ್ಕೆ ಅವ್ರ ಪಾಡಿಗೆ ಅವ್ರು ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಮುಂದೆ ಏನು ಮಾಡ್ತೀರಿ ಸರ್ ಅದು ಸರ್ಕಾರಕ್ಕೆ ಸರ್?
ಈಗ ಅದೇ ಯಾವ್ಯಾವ ಲೆವೆಲ್ದ ಆಫೀಸರ್ಸ್ ಇರ್ತಾರೆ ಆ ಲೆವೆಲ್ದ ಆಫೀಸರ್ಸ್ಗೆ ಅವ್ರದ್ದು ಎಕ್ಸ್ಪ್ಲನೇಷನ್ ಸ್ಯಾಟಿಸ್ಫ್ಯಾಕ್ಟ್ರಿ ಇದೆಯೋ ಇಲ್ಲ ಅಂತ ಅನ್ನೋದು 4 ಝೋನಲ್ ಮಟ್ಟದ ರಿಪೋರ್ಟ್ಸನ್ನು ಝೋನಲ್ ಕಮಿಷನರ್ಸ್ಗಳು ಅನಲೈಸ್ ಮಾಡ್ತಿದ್ದಾರೆ. ಹೆಡ್ ಆಫೀಸ್ದು ರಿಪೋರ್ಟು ಇಲ್ಲಿ ಸ್ಪೆಷಲ್ ಕಮಿಷನರ್ ಹೆಲ್ತ್ ಆಫೀಸಲ್ಲಿ ಅನಾಲಿಸಿಸ್ ಆಗ್ತಾ ಇದೆ. ಅದರಲ್ಲಿ ಯಾರ್ದು ಎಕ್ಸ್ಪ್ಲನೇಷನ್ ಸ್ಯಾಟಿಸ್ಫ್ಯಾಕ್ಟ್ರಿ ಇರುವುದಿಲ್ಲ ಅವರಿಗೆ ನಾವು ಇಲಾಖಾ ವಿಚಾರ ನಡೆಸಲಿಕ್ಕೆ ಸಕ್ಷಮ ಪ್ರಾಧಿಕಾರಕ್ಕೆ ವರದಿಯನ್ನು ಸಲ್ಲಿಸಲಾಗುವುದು. ಈಗಾಗಲೇ BBMPಗೆ ನಮಗೆ.